Simple Samvaada Kannada YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಭಗವದ್ಗೀತೆಯ ಅಧ್ಯಾಯಗಳ ಬಗ್ಗೆ ಮಾತಾಡ್ತಾ ಇದೀವಲ್ಲ, ಇವತ್ತು ಅದರ ಮುಂದುವರೆದ ಭಾಗವಾಗಿ ಏಳನೇ ಅಧ್ಯಾಯ ಜ್ಞಾನ ವಿಜ್ಞಾನ ಯೋಗ, ಅಂದ್ರೆ ತಿಳುವಳಿಕೆ ಮತ್ತು ಸಾಕ್ಷಾತ್ಕಾರದ ಯೋಗ, ಇದರ ಬಗ್ಗೆ ನಮ್ಮ ಚರ್ಚೆ ಮುಂದುವರಿಸೋಣ.
ಖಂಡಿತವಾಗಿ.
ಈ ಅಧ್ಯಾಯದಲ್ಲಿ ಬರುವ ಇಂಪಾರ್ಟೆಂಟ್ ಒಳನೋಟಗಳು ಏನು, ಇದರ ಎಸೆನ್ಸ್ ಏನು, ಮತ್ತೆ ಈ ತಿಳುವಳಿಕೆಯನ್ನ ನಮ್ಮ ಡೇ ಟು ಡೇ ಲೈಫ್ಗೆ ಹೇಗೆ ಅಳವಡಿಸ್ಕೊಳ್ಬೋದು ಅಂತ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ. ಇದು ಬಹಳ ಮುಖ್ಯವಾದ ಅಧ್ಯಾಯ. ಯಾಕಂದ್ರೆ ಹಿಂದಿನ ಅಧ್ಯಾಯಗಳಲ್ಲೆಲ್ಲ ಹೆಚ್ಚಾಗಿ ಸಾಧನೆ, ಕರ್ಮ ಅದರ ಬಗ್ಗೆ ಗಮನ ಇತ್ತು.
ಹೌದು.
ಇಲ್ಲಿ ಕೃಷ್ಣ ನೇರವಾಗಿ ತನ್ನ ದೈವಿಕ ಸ್ವರೂಪವನ್ನ, ಅಂದ್ರೆ ತಾನು ಯಾರು ಅನ್ನೋದನ್ನ ಆಕ್ಚುಲಿ ತುಂಬಾ ಸ್ಪಷ್ಟವಾಗಿ ಹೇಳ್ತಾನೆ. ತಾನೇ ಹೇಗೆ ಈ ಭೌತಿಕ ಜಗತ್ತು ಅಷ್ಟೇ ಅಲ್ಲ, ಆಧ್ಯಾತ್ಮಿಕ ಸೃಷ್ಟಿ ಎಲ್ಲದಕ್ಕೂ ಮೂಲ, ಮತ್ತೆ ಈ ಮಾಯೆ ಅನ್ನೋ ಕಾನ್ಸೆಪ್ಟ್ ಏನು, ಮತ್ತೆ ತನ್ನನ್ನ ಪೂಜೆ ಮಾಡೋರಲ್ಲಿ ಎಷ್ಟು ತರಹದ ಭಕ್ತರಿದ್ದಾರೆ ಅಂತ ಎಲ್ಲ ವಿವರವಾಗಿ ಹೇಳ್ತಾನೆ.
ಹಾಗಾದ್ರೆ ಮೊದಲಿಗೆ ಕೃಷ್ಣ ತನ್ನ ದೈವಿಕ ಸ್ವರೂಪದ ಬಗ್ಗೆ ಏನ್ ಹೇಳ್ತಾನೆ ಅದನ್ನೇ ಸ್ವಲ್ಪ ನೋಡೋಣ. ನನಗೆ ಇಲ್ಲೊಂದು ವಿಷಯ ಬಹಳ ಕುತೂಹಲ ಕೆರಳಿಸ್ತು. ಕೃಷ್ಣ ತಾನೇ ಈ ಪ್ರಪಂಚದ ಮಟೀರಿಯಲ್ ಬೇಸಿಸ್, ಅಂದ್ರೆ ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ, ಜೊತೆಗೆ ಮನಸ್ಸು, ಬುದ್ಧಿ, ಅಹಂಕಾರ ಇವುಗಳೆಲ್ಲ.
ಹೌದು, ಅಷ್ಟಪ್ರಕೃತಿ.
ಮತ್ತೆ ಸ್ಪಿರಿಚುವಲ್ ಬೇಸಸ್ ಅಂದ್ರೆ ಆತ್ಮ, ಚೇತನ ಇವೆರಡಕ್ಕೂ ತಾನೇ ಮೂಲ ಅಂತ ಹೇಳ್ತಾನೆ. ಇದು ಹೇಗೆ? ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ?
ಇದು ಗೀತೆಯ ಒಂದು ಕೋರ್ ಮೆಸೇಜ್ ಅಂತ ಹೇಳ್ಬೋದು. ಇದನ್ನ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕಂದ್ರೆ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ಎಲೆಕ್ಟ್ರಿಸಿಟಿ ಅಲ್ವಾ, ಅದು ಒಂದೇ ಶಕ್ತಿ.
ಹ್ಮ್
ಆದರೆ ಬಲ್ಪಿಗೆ ಹೋದ್ರೆ ಬೆಳಕಾಗುತ್ತೆ, ಫ್ರಿಜ್ಜಿಗೆ ಹೋದ್ರೆ ತಂಪು ಕೊಡುತ್ತೆ, ಹೀಟರ್ ಆದ್ರೆ ಶಾಖ ಕೊಡುತ್ತೆ.
ಸರಿ.
ಒಂದೇ ಶಕ್ತಿ ಬೇರೆ ಬೇರೆ ರೂಪದಲ್ಲಿ ವ್ಯಕ್ತವಾಡುತ್ತೆ.
ಓಕೆ.
ಹಾಗೇನೆ ಆ ಪರಮ ಚೈತನ್ಯ ಒಂದೇ ಆದ್ರೂ ಅದು ಈ ನಮ್ಮ ದೇಹ ಇದೆಯಲ್ಲ, ಈ ಫಿಸಿಕಲ್ ಸ್ಟ್ರಕ್ಚರ್, ಇದನ್ನ ಕೃಷ್ಣ ಅಪರಾ ಪ್ರಕೃತಿ ಅಂತಾನೆ, ಅಂದ್ರೆ ಕೆಳಮಟ್ಟದ ಪ್ರಕೃತಿ.
ಅಂದ್ರೆ ಭೌತಿಕವಾದದ್ದು.
ಹೌದು, ಭೌತಿಕವಾದದ್ದು, ನಾಶವಾಗುವಂಥದ್ದು. ಮತ್ತೆ ನಮ್ಮೊಳಗಿನ ಅರಿವು, ಆ ಜೀವಶಕ್ತಿ ಇದೆಯಲ್ಲ, ಅದನ್ನ ಪರಾಪ್ರಕೃತಿ ಅಂತಾನೆ, ಅಂದ್ರೆ ಶ್ರೇಷ್ಠವಾದದ್ದು.
ಅಂದ್ರೆ ಚೈತನ್ಯ.
ಎಕ್ಸಾಕ್ಟ್ಲಿ, ಚೈತನ್ಯ, ಆತ್ಮತತ್ವ. ಕೃಷ್ಣ ಹೇಳೋದು ಈ ಎರಡೂ ಪ್ರಕೃತಿಗಳಿಗೆ, ಅಂದ್ರೆ ಈ ನಾಶವಾಗುವ ಜಗತ್ತಿಗೂ ನಾಶವಾಗದ ಆತ್ಮತತ್ವಕ್ಕೂ ತಾನೇ ಮೂಲ, ತಾನೇ ಆಧಾರ ಅಂತ.
ಅಂದ್ರೆ ಕಾಣೋ ಪ್ರಪಂಚ, ಕಾಣದಿರೋ ಚೈತನ್ಯ ಎರಡೂ ಒಂದೇ ಶಕ್ತಿಯ ಎರಡು ಮುಖಗಳು ಅನ್ನೋ ಹಾಗೆ.
ಕರೆಕ್ಟ್, ನಿಖರವಾಗಿ ಹೇಳಿದ್ರಿ. ಇಲ್ಲಿ ಇನ್ನೊಂದು ಸ್ವಾರಸ್ಯಕರವಾದ ಪಾಯಿಂಟ್ ಇದೆ.
ಕೃಷ್ಣ ತಾನು ಎಲ್ಲದರಲ್ಲೂ ಇದ್ದೀನಿ, ಇಮ್ಮನೆಂಟ್ ಅಂತಾನೆ.
ಹ್ಮ್
ಆದರೆ ಅದೇ ಸಮಯದಲ್ಲಿ ಇದೆಲ್ಲವನ್ನೂ ಮೀರಿದವನು, ಟ್ರಾನ್ಸಿಡೆಂಟ್ ಅಂತಾನೂ ಹೇಳ್ತಾನೆ.
ಅದ್ ಹೇಗೆ?
ಅದನ್ನು ಅರ್ಥ ಮಾಡ್ಕೊಳ್ಳಕ್ಕೆ ಗಾಳಿಯ ಉದಾಹರಣೆ ತಗೊಳ್ಳಿ. ಕೊಳಲಿನಿಂದ ಬರೋ ಸಂಗೀತದಲ್ಲಿ ಗಾಳಿ ಇದೆಯಲ್ವಾ?
ಹೌದು.
ಜೋರಾಗಿ ಬೀಸೋ ಬಿರುಗಾಳಿಯಲ್ಲೂ ಅದೇ ಗಾಳಿ ಇದೆ.
ಸರಿ.
ಆದರೆ ಗಾಳಿ ಅಂದ್ರೆ ಬರೀ ಸಂಗೀತನೂ ಅಲ್ಲ, ಬರೀ ಬಿರುಗಾಳಿನೂ ಅಲ್ಲ. ಅದು ಇವೆರಡನ್ನೂ ಮೀರಿದ ಒಂದು ಬೇಸಿಕ್ ಎಲಿಮೆಂಟ್. ಹಾಗೇನೆ ಆ ದೈವತ್ವ ಅನ್ನೋದು ಸೃಷ್ಟಿಯ ಪ್ರತಿ ಆಟಮ್ನಲ್ಲೂ ಇದೆ. ಆದರೆ ಅದು ಇಡೀ ಸೃಷ್ಟಿಗಿಂತಲೂ ದೊಡ್ಡದು, ಅದನ್ನೂ ಮೀರಿದ್ದು.
ಹ್ಮ್ ಇದು ನಿಜಕ್ಕೂ ಡೀಪಾದ ವಿಚಾರ. ಆದ್ರೆ ನೀವು ಹೇಳಿದ ಹಾಗೆ ಕೃಷ್ಣನೇ ಎಲ್ಲದಕ್ಕೂ ಮೂಲ, ಎಲ್ಲೆಲ್ಲೂ ಅವನೇ ಇದ್ರೆ ನಮ್ಗೆಲ್ಲ ಇದು ಯಾಕೆ ಗೊತ್ತಾಗಲ್ಲ? ಯಾಕೆ ನಮ್ಮ ಎಕ್ಸ್ಪೀರಿಯನ್ಸ್ಗೆ ಬರೋದಿಲ್ಲ? ಯಾಕೆ ಈ ಸತ್ಯ ಕಾಣಿಸಲ್ಲ?
ಹೌದು, ಇದು ಬಹಳ ಸಹಜವಾದ ಪ್ರಶ್ನೆ, ಎಲ್ಲರ ಮನಸ್ಸಲ್ಲೂ ಬರುತ್ತೆ. ಇದಕ್ಕೆ ಕೃಷ್ಣನೇ ಉತ್ತರ ಕೊಡ್ತಾನೆ, ಕಾರಣ ಮಾಯೆ ಅಂತ.
ಮಾಯೆ?
ಹೌದು, ಮಾಯೆ ಅಥವಾ ಭ್ರಮೆ. ಈ ಮಾಯೆ ಇದೆಯಲ್ಲ, ಅದು ಸತ್ವ, ರಜಸ್, ತಮಸ್ಸು ಅನ್ನೋ ಮೂರು ಗುಣಗಳಿಂದ ಆಗಿರುತ್ತೆ. ಇದು ನಮ್ಮ ನಿಜ ಸ್ವರೂಪವನ್ನ, ಅಷ್ಟೇ ಅಲ್ಲ, ಪರಮಾತ್ಮನ ಸ್ವರೂಪವನ್ನ ಮುಚ್ಚಿ ಹಾಕತ್ತೆ. ಈ ಮಾಯೆ ಎಫೆಕ್ಟಿಂದ ಏನಾಗುತ್ತೆ ಅಂದ್ರೆ, ಈ ಪ್ರಪಂಚ ಏನೋ ತನ್ನಷ್ಟಕ್ಕೆ ತಾನೇ ನಡೀತಿದೆ, ಇದರಿಂದ ಯಾವ ದೈವಿ ಶಕ್ತಿನೂ ಇಲ್ಲ, ಇದೇ ರಿಯಲ್, ಇದೇ ಇಂಡಿಪೆಂಡೆಂಟ್ ಅನ್ನೋ ಥರ ನಮಗೆ ಫೀಲ್ ಆಗುತ್ತೆ. ನಾವೆಲ್ಲರೂ ಈ ಭ್ರಮೆಯಲ್ಲೇ ಬದುಕ್ತಿರೋದು.
ಇದಕ್ಕೆ ಒಂದು ಸಿಂಪಲ್ ಉದಾಹರಣೆ ಕೊಡಕ್ಕಾಗುತ್ತಾ?
ಖಂಡಿತ ಕೊಡ್ಬೋದು. ನಾವು ಥಿಯೇಟ್ರಲ್ಲಿ ಸಿನಿಮಾ ನೋಡ್ತೀವಲ್ವಾ?
ಹೌದು.
ಹಾಗೇನಾಗುತ್ತೆ, ಸ್ಕ್ರೀನ್ ಮೇಲೆ ಬರೋ ಕಥೆ, ಪಾತ್ರಗಳು, ಮ್ಯೂಸಿಕ್, ಅದರಲ್ಲೇ ನಾವು ಕಳೆದೋಗ್ತೀವಿ.
ನಿಜ.
ಆ ಇಡೀ ಚಿತ್ರಕ್ಕೆ ಆಧಾರವಾಗಿರೋ ಬಿಳಿ ಸ್ಕ್ರೀನ್ ಇದೆಯಲ್ಲ, ಅದರ ನೆನಪೇ ನಮಗಿರಲ್ಲ.
ಹೌದು ಹೌದು.
ಸಿನಿಮಾ ಮುಗಿದು ಲೈಟ್ ಬಂದ ಮೇಲೇನೆ ಓಹೋ, ಇದೆಲ್ಲ ಬರೀ ಪರದೆ ಮೇಲೆ ಬಂದ ಚಿತ್ರ ಅಷ್ಟೇ ಅಂತ ಅರಿವಾಗೋದು.
ಹ್ಮ್
ಈ ಜಗತ್ತು ಆ ಸಿನಿಮಾ ಥರ, ಕೃಷ್ಣ ಅಥವಾ ಅಪರಮ ಸತ್ಯ ಅನ್ನೋದು ಆ ಸ್ಕ್ರೀನ್ ಥರ. ಮಾಯೆ ನಮ್ಮ ಗಮನವನ್ನ ಈ ಕ್ಷಣಿಕವಾದ ಚಿತ್ರದ ಮೇಲೆ ಫೋಕಸ್ ಮಾಡಿ ಆ ಶಾಶ್ವತವಾದ ಸ್ಕ್ರೀನ್ನ ಮರೆಸ್ಬಿಡುತ್ತೆ.
ಓ, ಇದು ಒಳ್ಳೆ ಅನಲಾಜಿ. ಹಾಗಾದ್ರೆ ನಮ್ಮ ಡೇ ಟು ಡೇ ಲೈಫ್ನಲ್ಲಿ ಈ ಮಾಯೆ ಹೇಗೆ ಆಕ್ಟ್ ಮಾಡುತ್ತೆ? ಅದನ್ನ ಹೇಗೆ ಗುರ್ತಿಸೋದು?
ಇದು ತುಂಬಾ ಪ್ರ್ಯಾಕ್ಟಿಕಲ್ ಪ್ರಶ್ನೆ. ಕೆಲವೊಂದು ಸೂಚನೆಗಳಿವೆ. ಈಗ ನೋಡಿ, ನಮ್ಮಲ್ಲಿ ಯಾವುದಾದ್ರೂ ಒಂದು ವಸ್ತು ಬೇಕೇ ಬೇಕು ಅನ್ನೋ ತೀವ್ರವಾದ ಬಯಕೆ, ಕ್ರೇವಿಂಗ್ ಹುಟ್ಟುತ್ತಲ್ಲ, ಅಥವಾ ಮನಸ್ಸು ಸುಮ್ಮನೆ ಅನಾವಶ್ಯಕ ವಿಷಯಗಳ ಬಗ್ಗೆ ಯೋಚನೆ ಮಾಡಿ ಹಾಳಾಗ್ತಾ ಇರುತ್ತೆ, ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಆಗಿರುತ್ತೆ.
ಹ್ಮ್ ಹೌದು, ಆಗುತ್ತೆ.
ಅಥವಾ ನಾವು ಸದಾ ನಮ್ಮನ್ನ ಬೇರೆಯವರ ಜೊತೆ ಕಂಪೇರ್ ಮಾಡಿಕೊಂಡು ಅವ್ರಿಗಿಂತ ನಾನೇನ್ ಕಮ್ಮಿ ಅಂದ್ಕೊಳ್ಳೋದು, ಅಥವಾ ನಾನೇ ಗ್ರೇಟ್ ಅಂತ ಅಹಂಕಾರ ಪಡೋದು.
ಹಾ, ಇದೆಲ್ಲ ಮಾಯೆನಾ?
ಹೌದು. ಇಂಥ ಸಂದರ್ಭಗಳಲ್ಲಿ ಒಂದು ಕ್ಷಣ ನಿಲ್ಬೇಕು. ನಾವು ನಾವೇ ಕೇಳ್ಕೋಬೇಕು, ನಾನೀಗ ಫೀಲ್ ಮಾಡ್ತಿರೋದು ನಿಜಾನಾ ಅಥವಾ ಇದು ಮನಸ್ಸಿನ ಆಟನಾ, ನಾನು ಮಾಯೆಯ ಎಫೆಕ್ಟ್ಗೆ ಒಳಗಾಗಿದ್ದೀನಾ ಅಂತ.
ಓ.
ಈ ತರಹದ ಒಂದು ಅರಿವು, ಒಂದು ಎಚ್ಚರ ಇದೆಯಲ್ಲ, ಅದೇ ಮಾಯೆಯ ಹಿಡಿತವನ್ನ ಸ್ವಲ್ಪ ಲೂಸ್ ಮಾಡಕ್ಕೆ ಫಸ್ಟ್ ಸ್ಟೆಪ್.
ನಿಜ.
ಈ ಹೋಲಿಕೆಗಳು, ನಿಲ್ಲದ ಆಸೆಗಳು, ಡಿಸ್ಟ್ರಾಕ್ಷನ್ಸ್ ಇವು ನಮ್ಮನ್ನ ಹೇಗೆ ಆಳುತ್ತೆ ಅಂತ ಯೋಚಿಸಿದ್ರೆ ಭಯ ಆಗುತ್ತೆ. ಸರಿ, ಈ ಮಾಯೆಯ ಪ್ರಭಾವದಿಂದ ಹೊರಬರಲು ಒಂದು ದಾರಿ ಭಕ್ತಿ ಅಂತ ಹೇಳ್ತಾರೆ. ಕೃಷ್ಣನೂ ಭಕ್ತರ ಬಗ್ಗೆ ಮಾತಾಡ್ತಾನಲ್ಲ ಈ ಅಧ್ಯಾಯದಲ್ಲಿ.
ಹೌದು.
ನಾಲ್ಕು ರೀತಿಯ ಭಕ್ತರು ಇದ್ದಾರೆ ಅಂತ ಹೇಳಿದ್ರಿ. ಅವ್ರು ಯಾರು? ಅವರ ನೇಚರ್ ಏನು?
ಹೌದು, ಕೃಷ್ಣ ಹೇಳ್ತಾನೆ, ಚತುರ್ವಿಧ ಭಜಂತೆ ಮಾಂ ಜನಾಃ ಸುಕೃತಿನೋ ಅರ್ಜುನ ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನೀ ಚ ಭರತರ್ಷಭ. ಅಂದ್ರೆ ನಾಲ್ಕು ತರಹದ ಪುಣ್ಯ ಮಾಡಿದ ಜನ ನನ್ನನ್ನು ಪೂಜಿಸ್ತಾರೆ ಅಂತ. ಆ ನಾಲ್ಕು ವಿಧಗಳು ಯಾವುದಂದ್ರೆ, ಒಂದು ಆರ್ತ, ಅಂದ್ರೆ ತುಂಬ ಕಷ್ಟದಲ್ಲಿ, ದುಃಖದಲ್ಲಿ, ಭಯದಲ್ಲಿರೋರು, ತಮ್ಮ ಕಷ್ಟ ಹೋಗ್ಲಿ ಅಂತ ದೇವರನ್ನ ಪ್ರಾರ್ಥಿಸೋರು.
ಉದಾಹರಣೆಗೆ?
ಉದಾಹರಣೆಗೆ ತುಂಬ ಅನಾರೋಗ್ಯ ಇದ್ದಾಗ ಅಥವಾ ಯಾವುದೋ ದೊಡ್ಡ ಡೇಂಜರ್ ಬಂದಾಗ ಅದರಿಂದ ಪಾರಾಗೋಕೆ ಪ್ರಾರ್ಥನೆ ಮಾಡೋರು. ಅವರ ಮೇನ್ ಮೋಟಿವೇಶನ್ ಕಷ್ಟದಿಂದ ರಿಲೀಫ್.
ಸರಿ, ಎರಡನೇದು?
ಎರಡನೇದು ಅರ್ಥಾರ್ಥಿ, ಅಂದ್ರೆ ಏನಾದ್ರೂ ಬೇಕು ಅಂತ ಅಪೇಕ್ಷೆ ಪಡೋರು. ದುಡ್ಡು, ಪವರ್, ಹೆಸರು, ಆರೋಗ್ಯ, ಒಳ್ಳೆ ಲೈಫ್ ಪಾರ್ಟ್ನರ್, ಮಕ್ಕಳು, ಹೀಗೆ ಯಾವುದಾದ್ರೂ ಲೌಕಿಕ ವಸ್ತುಗಳನ್ನ ಅಥವಾ ಸುಖಗಳನ್ನ ಬಯಸಿ ಪೂಜೆ ಮಾಡೋರು.
ಬಿಸ್ನೆಸ್ಸಲ್ಲಿ ಲಾಭ ಆಗ್ಲಿ ಅಂತ ಪೂಜೆ ಮಾಡೋರ ಥರ.
ಅಥವಾ ಪ್ರಮೋಷನ್ ಸಿಗ್ಲಿ ಅಂತ. ಇವರ ಮೋಟಿವೇಶನ್ ಲೌಕಿಕ ಆಸೆಗಳು ಈಡೇರಬೇಕು ಅಂತ.
ಮೂರನೇದು?
ಮೂರನೇದು ಜಿಜ್ಞಾಸು, ಅಂದ್ರೆ ಸತ್ಯವನ್ನು ತಿಳಿಯಬೇಕು ಅಂತ ಕ್ಯೂರಿಯಾಸಿಟಿ ಇರೋರು. ಅವರಿಗೆ ದುಡ್ಡು, ಅಧಿಕಾರ, ಕಷ್ಟ ನಿವಾರಣೆ ಮುಖ್ಯ ಅಲ್ಲ. ಬದಲಿಗೆ ನಾನ್ ಯಾರು, ಈ ಜಗತ್ತು ಯಾಕೆ ಹೀಗಿದಿ, ದೇವರು ಅಂದ್ರೆ ನಿಜವಾಗಿ ಏನು, ಲೈಫ್ನ ಪರ್ಪಸ್ ಏನು, ಈ ಥರದ ಫಂಡಮೆಂಟಲ್ ಕ್ವಶನ್ಸ್ ಕೇಳಿಕೊಂಡು ಜ್ಞಾನ ಬೇಕು ಅಂತ ದೇವರ ಕಡೆ ತಿರುಗೋರು.
ಫಿಲೋಸಫರ್ಸ್, ಸೈಂಟಿಸ್ಟ್ಸ್ ತರಹ.
ಹೌದು, ಆ ಥರ ಸತ್ಯಾನ್ವೇಷಕರು. ಇವರ ಮೋಟಿವೇಶನ್ ಜ್ಞಾನದ ಹಸಿವು.
ಇನ್ನು ನಾಲ್ಕನೆಯದು?
ನಾಲ್ಕನೆಯವರು ಜ್ಞಾನಿ, ಅಂದ್ರೆ ಸತ್ಯವನ್ನ ಅರಿತವರು, ರಿಯಲೈಸ್ಡ್ ಸೋಲ್ಸ್. ಅವರಿಗೆ ಪರಮಾತ್ಮನ ನಿಜ ಸ್ವರೂಪ ಏನು ಅಂತ ಗೊತ್ತಿರುತ್ತೆ. ಇವರು ಕಷ್ಟಕ್ಕಾಗ್ಲಿ ಏನೋ ಪಡೆಯೋಕಾಗ್ಲಿ ದೇವರನ್ನ ಪೂಜಿಸಲ್ಲ. ಬದಲಿಗೆ ಪ್ಯೂರ್ ಲವ್, ಪ್ರೇಮಕ್ಕಾಗಿ, ಆ ದೈವದ ಜೊತೆ ಒಂದಾಗಿರೋ ಆನಂದಕ್ಕಾಗಿ ಏನೂ ಎಕ್ಸ್ಪೆಕ್ಟ್ ಮಾಡದೆ ಸಹಜವಾಗಿ ಪೂಜಿಸೋರು.
ಓ.
ಅವರ ಭಕ್ತಿ ಜ್ಞಾನದ ಮೇಲೆ ನಿಂತಿರುತ್ತೆ, ಪ್ರೇಮವೇ ಅದರ ರೂಪ ಆಗಿರುತ್ತೆ.
ಈ ನಾಲ್ಕು ವಿಧಗಳು ತುಂಬಾ ಕ್ಲಿಯರ್ ಆಗಿವೆ. ನಮ್ಮ ಸುತ್ತಮುತ್ತ ಇಂಥವರನ್ನ ನೋಡ್ತೀವಿ, ಕೆಲವೊಮ್ಮೆ ನಾವೇ ಆಯಾ ಸಂದರ್ಭದಲ್ಲಿ ಈ ಥರ ಇರ್ತೀವಿ ಅಲ್ವಾ?
ಹೌದು, ನಿಜ.
ಆದ್ರೆ ಈ ನಾಲ್ಕು ಟೈಪ್ ಭಕ್ತರಲ್ಲಿ ಕೃಷ್ಣ ಯಾರನ್ನ ಬೆಸ್ಟ್ ಅಂತ ಹೇಳ್ತಾನೆ, ಅಥವಾ ತನಗೆ ಯಾರು ತುಂಬಾ ಇಷ್ಟ ಅಂತ ಹೇಳ್ತಾನೆ? ಯಾಕೆ?
ಕೃಷ್ಣ ಇಲ್ಲಿ ಬಹಳ ಸ್ಪಷ್ಟವಾಗಿ, ಸ್ಟ್ರಾಂಗ್ ಆಗಿ ಹೇಳ್ತಾನೆ, ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನೋತ್ಯರ್ಥಮಹಂ ಸಚ ಮಮ ಪ್ರಿಯಃ.
ಅಂದರೆ?
ಅಂದ್ರೆ ಆ ನಾಲ್ವರಲ್ಲಿ ಯಾವಾಗ್ಲೂ ನನ್ನಲ್ಲೇ ಮನಸ್ಸಿಟ್ಟು ಒಂದೇ ನಿಷ್ಠೆಯಿಂದ ಭಕ್ತಿ ಮಾಡುವ ಜ್ಞಾನಿಯೇ ಶ್ರೇಷ್ಠನು. ನಾನು ಜ್ಞಾನಿಗೆ ತುಂಬಾ ಪ್ರಿಯ, ಹಾಗೆಯೇ ಆ ಜ್ಞಾನಿಯೂ ನನಗೆ ತುಂಬಾ ಪ್ರಿಯನು.
ಹಾಗಾದ್ರೆ ಜ್ಞಾನಿ ಭಕ್ತನೇ the best. ಯಾಕೆ? ಬೇರೆ ಮೂರು ತರಹದ ಭಕ್ತಿಯಲ್ಲಿ ಏನೋ ಕೊರತೆ ಇದೆಯಾ?
ಇಲ್ಲಿ ಒಂದು ಸೂಕ್ಷ್ಮ ಪಾಯಿಂಟ್ ಗಮನಿಸಬೇಕು. ಕೃಷ್ಣ ಬೇರೆ ಮೂರು ತರಹದ ಭಕ್ತರನ್ನ ಕೆಟ್ಟವರು ಅಂತ ಎಲ್ಲೂ ಹೇಳಲ್ಲ. ಅವರು ಉದಾರಃ ಸರ್ವ ಏವೈತೆ, ಎಲ್ಲರೂ ಒಳ್ಳೆಯವರೇ, ಶ್ರೇಷ್ಠರೇ ಅಂತಾನೆ. ಯಾಕಂದ್ರೆ ಯಾವ ಕಾರಣಕ್ಕೆ ಆದರೂ ದೇವರ ಕಡೆ ತಿರುಗೋದು ಒಳ್ಳೇದೇ ಅಲ್ವಾ? ಆದ್ರೆ ಜ್ಞಾನಿ ಯಾಕೆ ಸ್ಪೆಷಲ್ ಅಂದ್ರೆ, ಮೊದಲನೇದಾಗಿ ಅವನ ಭಕ್ತಿ ಯಾವುದೇ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡಲ್ಲ. ಅದು ಗಿವ್ ಅಂಡ್ ಟೇಕ್ ಡೀಲ್ ಅಲ್ಲ. ಎರಡನೇದಾಗಿ ಅವನ ಭಕ್ತಿ ಬರೀ ಇಮೋಷನಲ್ ಅಥವಾ ಟ್ರೆಡಿಷನಲ್ ಆಚರಣೆ ಅಲ್ಲ. ಅದು ಸತ್ಯದ ಅರಿವಿನ ಮೇಲೆ, ನಾಲೆಜ್ ಮೇಲೆ ನಿಂತಿದೆ. ಭಗವಂತನೇ ಅಲ್ಟಿಮೇಟ್ ರಿಯಾಲಿಟಿ, ಅಲ್ಟಿಮೇಟ್ ಗೋಲ್ ಅನ್ನೋ ಕ್ಲಾರಿಟಿ ಅವನಿಗಿದೆ.
ಸರಿ.
ಮೂರನೆಯದಾಗಿ ಅವನು ಏಕಭಕ್ತಿ ಅಂದ್ರೆ ಅವನ ಲಾಯಲ್ಟಿ ಬೇರೆ ಬೇರೆ ದೇವರುಗಳಲ್ಲೋ ವಿಷಯಗಳಲ್ಲೋ ಹಂಚು ಹೋಗಿರಲ್ಲ. ಅದು ಒಂದೇ ಕಡೆ, ಪರಮಾತ್ಮನ ಕಡೆ ಸ್ಟೆಡಿಯಾಗಿರುತ್ತೆ. ಅವನ ಪ್ರೀತಿ ಜ್ಞಾನದಿಂದ ಬಂದಿದೆ, ಜ್ಞಾನ ಪ್ರೀತಿಯಿಂದ ಶೈನ್ ಆಗತ್ತೆ. ಅದಕ್ಕೆ ಕೃಷ್ಣ ಜ್ಞಾನಿಯನ್ನ ತನ್ನ ಆತ್ಮವೇ ಅಂತಾನೆ.
ಸೊ ಪ್ರ್ಯಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ಇದರ ಅರ್ಥ ನಾವು ಬರೀ ಸಂಪ್ರದಾಯ ಅಂತಲೋ ರಿಚುವಲ್ ಅಂತಲೋ ಮೆಕ್ಯಾನಿಕಲ್ ಆಗಿ ಮಾಡೋದಕ್ಕಿಂತ ನಾವ್ ಏನ್ ಮಾಡ್ತಿದ್ದೀವಿ, ಯಾಕೆ ಮಾಡ್ತಿದ್ದೀವಿ ಅಂತ ಅರ್ಥ ಮಾಡ್ಕೊಂಡು ಅರಿವಿನಿಂದ ಭಕ್ತಿ ಮಾಡೋದು ಹೆಚ್ಚು ಡೀಪ್ ಮತ್ತೆ ಕೃಷ್ಣನಿಗೆ ಹೆಚ್ಚು ಇಷ್ಟ ಅಂತಾಯ್ತಲ್ವಾ?
ಹೌದು, ಖಂಡಿತವಾಗಿಯೂ. ಇದನ್ನೇ ಜ್ಞಾನಯುಕ್ತ ಭಕ್ತಿ ಅಥವಾ ವಿಸ್ಡಮ್ ಬೇಸ್ಡ್ ಡಿವೋಷನ್ ಅನ್ಬಹುದು. ಬರೀ ಬ್ಲೈಂಡ್ ರಿಚುವಲ್ಸ್ಗಿಂತ ನಾವು ಪೂಜಿಸೋ ದೇವರ ತತ್ವ ಏನು, ನಾವು ಹೇಳೋ ಮಂತ್ರದ ಅರ್ಥ ಏನು, ನಾವು ಮಾಡೋ ಹಬ್ಬದ ಹಿಂದಿನ ಮೆಸೇಜ್ ಏನು ಅಂತ ತಿಳಿದು ಮಾಡೋ ಭಕ್ತಿ ನಮ್ಮ ಸ್ಪಿರಿಚುವಲ್ ಗ್ರೋತ್ಗೆ ಹೆಚ್ಚು ಹೆಲ್ಪ್ ಮಾಡುತ್ತೆ. ಅದು ನಮ್ಮನ್ನ ಬರೀ ಎಮೋಷನಲ್ ಡಿಪೆಂಡೆನ್ಸಿಯಿಂದ ನಾಲೆಜ್ ಸ್ಟೇಟ್ಗೆ ಕರ್ಕೊಂಡು ಹೋಗುತ್ತೆ.
ಕೇಳೋಕೆಲ್ಲ ಇವು ಅದ್ಭುತ ವಿಚಾರಗಳು. ಆದ್ರೆ ನಮ್ಮ ಹಾಗೆ ಆರ್ಡಿನರಿ ಜನರಿಗೆ ಡೈಲಿ ಕೆಲಸ, ಜವಾಬ್ದಾರಿಗಳ ಮಧ್ಯೆ ಈ ಡೀಪ್ ಫಿಲಾಸಫಿಯನ್ನ, ಈ ತಿಳುವಳಿಕೆಯನ್ನ ನಮ್ಮ ಬದುಕಿಗೆ ತರೋಕೆ ಸಾಧ್ಯನಾ? ಅದಕ್ಕೇನಾದ್ರೂ ಸಿಂಪಲ್ ಪ್ರ್ಯಾಕ್ಟಿಕಲ್ ಸ್ಟೆಪ್ಸ್ ಇದಾವಾ?
ಈ ಏಳನೇ ಅಧ್ಯಾಯದ ವಿಚಾರಗಳನ್ನ ನಮ್ಮ ಲೈಫ್ಗೆ ತರೋಕೆ ಕೆಲವು ಸಿಂಪಲ್ ದಾರಿಗಳಿವೆ ನೋಡಿ. ಮೊದಲನೇದು, ಸಾಮಾನ್ಯದಲ್ಲೇ ಅಸಾಮಾನ್ಯವನ್ನ ನೋಡೋದು. ನಮ್ಮ ಸುತ್ತ ಇರೋ ಕಾಮನ್ ವಿಷಯಗಳಲ್ಲೇ ಆ ಡಿವೈನ್ ಪವರ್ನ ಗುರುತಿಸೋಕೆ ಟ್ರೈ ಮಾಡೋದು.
ನಾವು ಉಸಿರಾಡೋ ಗಾಳಿ, ಕುಡಿಯೋ ನೀರು, ತಿನ್ನೋ ಆಹಾರ, ಸೂರ್ಯನ ಬೆಳಕು, ನಮ್ಮ ದೇಹದ ಶಕ್ತಿ, ನಮ್ಮ ಥಿಂಕಿಂಗ್ ಪವರ್, ಇದೆಲ್ಲ ಅದೇ ಚೈತನ್ಯದ ರೂಪ ಅಂತ ಫೀಲ್ ಮಾಡೋದು. ಇದಕ್ಕಾಗಿ ದಿನ ಒಂದೆರಡು ನಿಮಿಷ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡೋದು ಒಂದು ಸಿಂಪಲ್ ಆದರೂ ಪವರ್ಫುಲ್ ಪ್ರಾಕ್ಟೀಸ್.
ಸರಿ.
ಎರಡನೇದು ಮಾಯೆಯನ್ನ ಗಮನಿಸೋದು. ನಾವು ಆಗ್ಲೇ ಮಾತಾಡ್ದ್ವಲ್ಲ, ನಮ್ಮನ್ನ ದಾರಿ ತಪ್ಸೋ ಯೋಚನೆಗಳು ಬಂದಾಗ ಓವರ್ ಡಿಸೈರ್ಸ್, ಅನಾವಶ್ಯಕ ಚಿಂತೆ, ಕಂಪ್ಯಾರಿಸನ್, ಈಗೋ, ಸ್ವಲ್ಪ ಅಲರ್ಟ್ ಆಗೋದು.
ಹ್ಮ್ ಎಚ್ಚೆತ್ಕೊಳ್ಳೋದು.
ಇದು ನನ್ನ ನಿಜವಾದ ನೇಚರ್ ಅಥವಾ ಮಾಯೆಯ ಆಟನಾ ಅಂತ ಒಂದು ಕ್ಷಣ ಯೋಚಿಸೋದು. ಈ ಅವೇರ್ನೆಸ್ ಇದೆಯಲ್ಲ, ಅದೇ ನಮ್ಮನ್ನ ಅದರ ಹಿಡಿತದಿಂದ ಸ್ವಲ್ಪ ದೂರ ಇಡುತ್ತೆ. ಮೂರನೇದು ನಮ್ಮ ಭಕ್ತಿಯ ಮೋಟಿವ್ ಏನು ಅಂತ ಚೆಕ್ ಮಾಡ್ಕೊಳ್ಳೋದು. ನಾವು ನಮ್ಮನ್ನ ಪ್ರಾಮಾಣಿಕವಾಗಿ ಕೇಳ್ಕೋಬೇಕು. ನಾವು ದೇವರನ್ನ ಯಾವಾಗ ನೆನಪು ಮಾಡ್ಕೋತೀವಿ? ಬರೀ ಕಷ್ಟ ಬಂದಾಗ ಮಾತ್ರನಾ? ಅಥವಾ ಏನಾದರೂ ಬೇಕು ಅಂತ ಕೇಳೋಕ್ ಮಾತ್ರನಾ? ಅಥವಾ ಸತ್ಯ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ನಮ್ಮನ್ನ ದೇವರ ಕಡೆ ತಂದಿದ್ಯಾ? ಅಥವಾ ಏನೂ ಕಾರಣ ಇಲ್ಲದೆ ಬರೀ ಪ್ರೀತಿಗಾಗಿ, ಒಂದು ಡೀಪ್ ಕನೆಕ್ಷನ್ಗಾಗಿ ಹಂಬಲಿಸ್ತಾ ಇದ್ದೀವ? ನಮ್ಮ ಭಕ್ತಿಯ ಹಿಂದಿನ ಇಂಟೆನ್ಷನ್ ಏನು ಅಂತ ಗೊತ್ತಾದ್ರೆ ನಮ್ಮ ಸ್ಪಿರಿಚುವಲ್ ಜರ್ನಿಯಲ್ಲಿ ಕ್ಲಾರಿಟಿ ಸಿಗುತ್ತೆ. ನಾಲ್ಕನೇದು ಜ್ಞಾನಯುಕ್ತ ಭಕ್ತಿಯನ್ನು ಬೆಳೆಸೋದು. ಬರೀ ಮೆಕ್ಯಾನಿಕಲ್ ಆಗಿ ಪೂಜೆ ಜಪ ಮಾಡೋದಲ್ಲದೆ ನಾವು ನಂಬೋ ಪ್ರಿನ್ಸಿಪಲ್ಸ್ ಬಗ್ಗೆ, ಗೀತೆಯಂಥ ಗ್ರಂಥಗಳ ಬಗ್ಗೆ ಸ್ವಲ್ಪ ಓದೋದು, ಕೇಳೋದು, ಯೋಚನೆ ಮಾಡೋದು, ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡೋದು. ಇದು ನಮ್ಮ ನಂಬಿಕೆಯನ್ನ ಆಳ ಮಾಡುತ್ತೆ, ಸ್ಟ್ರಾಂಗ್ ಫೌಂಡೇಶನ್ ಕೊಡುತ್ತೆ.
ಸರಿ.
ಐದನೆಯದು ವ್ಯಾಪಕತೆ ಮತ್ತು ಅತೀತತೆಯ ಬ್ಯಾಲೆನ್ಸ್. ಅಂದ್ರೆ ಕೃಷ್ಣ ಹೇಳಿದ ಹಾಗೆ ಈ ಪ್ರಪಂಚದ ಪ್ರತಿಯೊಂದರಲ್ಲೂ, ಈಗ ಪ್ರಕೃತಿಯ ಸೌಂದರ್ಯದಲ್ಲಿ, ಜನರ ಪ್ರೀತಿಯಲ್ಲಿ, ನಮ್ಮೊಳಗಿನ ಶಕ್ತಿಯಲ್ಲಿ ಆ ದೇವರನ್ನ ಕಾಣೋ ಪ್ರೆಸೆನ್ಸ್, ಇಮ್ಮಿನೆನ್ಸ್ ಪ್ರಾಕ್ಟೀಸ್ ಮಾಡೋ ಜೊತೆ ಜೊತೆಗೆ ಆ ದೇವರು ಇದೆಲ್ಲವನ್ನೂ ಮೀರಿದ ಫಾರ್ಮ್ಲೆಸ್ ಎಟರ್ನಲ್ ಟ್ರೂತ್, ಟ್ರಾನ್ಸೆಂಡೆನ್ಸ್ ಅನ್ನೋದನ್ನು ಮರಿಬಾರ್ದು. ಈ ಎರಡೂ ಪರ್ಸ್ಪೆಕ್ಟಿವ್ಗಳನ್ನು ಬ್ಯಾಲೆನ್ಸ್ ಮಾಡ್ಕೋಬೇಕು.
ಓಕೆ, ಹಾಗಾದ್ರೆ ಇವತ್ತಿನ ಚರ್ಚೆಯನ್ನ ಸಾರಾಂಶ ಮಾಡಿದ್ರೆ, ಈ ಏಳನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳ್ತಾನ ತಾನೆ, ಈ ಫಿಸಿಕಲ್ ಮತ್ತು ಸ್ಪಿರಿಚುವಲ್ ವರ್ಲ್ಡ್ಗೆ ಅಲ್ಟಿಮೇಟ್ ಸೋರ್ಸ್, ಎಲ್ಲದಕ್ಕೂ ಆಧಾರ ಅಂತ. ಆದ್ರೆ ಅವನದೇ ಶಕ್ತಿಯಾದ ಮಾಯೆಯಿಂದಾಗಿ ಹೆಚ್ಚಿನ ಜನರಿಗೆ ಈ ಸತ್ಯ ನೇರವಾಗಿ ಕಾಣ್ಸಲ್ಲ. ಈ ಮಾಯೆಯನ್ನ ದಾಟೋಕೆ ಭಕ್ತಿ ಒಂದು ಮುಖ್ಯ ದಾರಿ.
ಹ್ಮ್
ಅದರಲ್ಲೂ ಬರೀ ಏನೋ ಬೇಕು ಅಂತಲ್ಲದೆ ಸತ್ಯದ ಅರಿವಿನಿಂದ, ತಿಳುವಳಿಕೆಯಿಂದ, ಪ್ಯೂರ್ ಲವ್ನಿಂದ ಮಾಡೋ ಜ್ಞಾನಿಯ ಭಕ್ತಿಯೇ ಬೆಸ್ಟ್ ಮತ್ತು ಭಗವಂತನಿಗೆ ತುಂಬಾ ಇಷ್ಟವಾದದ್ದು ಅಂತ ಈ ಅಧ್ಯಾಯ ಹೇಳುತ್ತೆ. ಇದುವೇ ಇದರ ಸಾರಾಂಶ ಅಲ್ವಾ?
ಹೌದು, ಪರ್ಫೆಕ್ಟಾಗಿ ಹೇಳಿದ್ರಿ. ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರು ಒಂದು ವಿಷಯದ ಬಗ್ಗೆ ಯೋಚನೆ ಮಾಡ್ಬೋದು. ನಾವೆಲ್ಲ ನಮ್ಮನ್ನೇ ಈ ಪ್ರಶ್ನೆ ಕೇಳ್ಕೋಬೋದು.
ನನ್ನ ಈ ದೇಹ, ಮನಸ್ಸು, ಬುದ್ಧಿ ಮತ್ತೆ ನನ್ನೊಳಗಿನ ಅರಿವು, ಇದೆಲ್ಲಕ್ಕೂ ಆ ಪರಮಶಕ್ತಿಯೇ ಮೂಲ ಅಂತ ನಾನು ಬರೀ ಥಿಯರಿಟಿಕಲ್ ಆಗಿ ಒಪ್ಕೊಳ್ಳೋದಲ್ಲದೆ ನಿಜವಾಗ್ಲೂ ನನ್ನ ಡೇ ಟು ಡೇ ಎಕ್ಸ್ಪೀರಿಯನ್ಸ್ ಲೆವೆಲಲ್ಲಿ ಸ್ವಲ್ಪನಾದ್ರೂ ಗುರ್ತಿಸ್ತಾ ಇದ್ದೀನಾ?
ಹ್ಮ್ ಒಳ್ಳೆಯ ಪ್ರಶ್ನೆ.
ಅಥವಾ ಇನ್ನೊಂದು ಪ್ರಶ್ನೆ, ನನ್ನ ಡೈಲಿ ಲೈಫ್ನಲ್ಲಿ ನಾನು ಮಾಯೆಯ ಯಾವ ರೂಪಕ್ಕೆ, ಅತಿಯಾದ ಆಸೆಗಳಿಗೋ, ಅನಾವಶ್ಯಕ ಗೊಂದಲಗಳಿಗೋ, ನಿರಂತರ ಹೋಲಿಕೆಗಳಿಗೋ ಅಥವಾ ನನ್ನ ನಾನು ಅನ್ನೋ ಈಗೋಗೋ ಬೇಗ ಸಿಕ್ಕಾಕೊಳ್ತೀನಿ ಮತ್ತೆ ಆ ಎಫೆಕ್ಟ್ನ ಗುರ್ತಿಸಿ ಅದರಿಂದ ಹೊರಬರಲು ನಾನೇನ್ ಮಾಡ್ಬೋದು? ಈ ಪ್ರಶ್ನೆಗಳ ಬಗ್ಗೆ ಪ್ರಾಮಾಣಿಕವಾಗಿ ಯೋಚನೆ ಮಾಡೋದು ಈ ಅಧ್ಯಾಯದ ಜ್ಞಾನ ನಮ್ಮೊಳಗೆ ಎಳಿಯೋಕೆ ಹೆಲ್ಪ್ ಮಾಡುತ್ತೆ.
ಖಂಡಿತವಾಗಿಯೂ ಬಹಳ ಮುಖ್ಯವಾದ ಚಿಂತನೆಗಳು. ಈ ಚಿಂತನೆಗಳೊಂದಿಗೆ SimpleSamvaada Kannada ಯೂಟ್ಯೂಬ್ ಚಾನೆಲ್ನಲ್ಲಿ ಭಗವದ್ಗೀತೆಯ ಏಳನೇ ಅಧ್ಯಾಯ ಜ್ಞಾನವಿಜ್ಞಾನ ಯೋಗದ ಕುರಿತ ಈ ಆಳವಾದ ಚರ್ಚೆಯನ್ನ ಕೇಳಿದ್ದಕ್ಕೆ, ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಸಂವಾದ ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಈ ಜ್ಞಾನ ಬೇರೆಯವರಿಗೂ ತಲುಪಲಿ ಅಂತ ನಿಮ್ಮ ಸ್ನೇಹಿತರು, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಮಸ್ಕಾರ.